Bidar ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನ ಮೊಳಕೇರದಲ್ಲಿ ಅನುಮಾನಾಸ್ಪದ ವಸ್ತು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೊಳಕೇರ ಗ್ರಾಮಕ್ಕೆ ಸಚಿವರಾದ ಈಶ್ವರ್ ಖಂಡ್ರೆ, ರಹೀಂ ಖಾನ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಎಸ್ ಎಸ್ಪಿ ಪ್ರದೀಪ್ ಗುಂಟೆ ಅವರಿಂದ ಘಟನೆ ಬಗ್ಗೆ ಮಾಹಿತಿಯನ್ನು ಕೂಡ ಪಡೆದಿದ್ದಾರೆ ಖಂಡ್ರೆ ಅವರು. ಎಲ್ಲಿ ಬ್ಲಾಸ್ಟ್ ಆಗಿದ್ದು, ಯಾವ ಮನೆಯಲ್ಲಿ ಕೆಮಿಕಲ್ ಇತ್ತು ಎಂದು ಪ್ರಶ್ನಿಸಿದ್ದಾರೆ ಸಚಿವ ಖಂಡ್ರೆ ಅವರು. ಇನ್ನು ಸಚಿವರಿಗೆ ಘಟನೆ ಬಗ್ಗೆ ವಿವರಿಸಿದ್ದಾರೆ ಎಸ್ಪಿ ಪ್ರದೀಪ್ ಗುಂಟೆ ಅವರು. ಬಳಿಕ ಮೊಳಕೇರ ಗ್ರಾಮಸ್ಥರೊಂದಿಗೆ ಸಚಿವ ಈಶ್ವರ್ ಖಂಡ್ರೆ ಅವರು ಸಭೆ ಕೂಡ ನಡೆಸಿದ್ದಾರೆ. ಇನ್ನು ಸ್ಫೋಟದ ಬಗ್ಗೆ ಸಚಿವರ ಮುಂದೆ ಗ್ರಾಮಸ್ಥರು ಇಂಚಿಂಚಾಗಿ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾರೆ. ಈ ಹಿಂದೆ ಕೂಡ ಇಂಥ ಸ್ಫೋಟಕಗಳು ಸಂಭವಿಸಿವೆ. ಪದೇ ಪದೇ ಇಂಥ ಸ್ಫೋಟಕಗಳು ಯಾಕೆ ಆಗ್ತಿವೆ ಅಂತ ಗೊತ್ತಾಗ್ತಿಲ್ಲ. ಇನ್ನು ಇದರಲ್ಲಿ ಜನರಲ್ಲಿ ಬಹಳಷ್ಟು ಆತಂಕ ಶುರುವಾಗಿದೆ. ಇನ್ನು ಕಳೆದ ಬಾರಿ ಆದಂತ ಒಂದು ಸ್ಫೋಟಕ್ಕೆ ಬಾಲಕನ ಪಾದ ತುಂಡಾಗಿತ್ತು ಎಂದು ಸ್ಫೋಟದ ಬಗ್ಗೆ ತೀವ್ರತೆ ಬಿಚ್ಚಿಟ್ಟಿದ್ದಾರೆ ಗ್ರಾಮಸ್ಥರು. ಸ್ಫೋಟದ ಬಗ್ಗೆ ತೀವ್ರತೆ ಕೇಳಿ ಸಚಿವರು ಕೂಡ ಶಾಕ್ ಆಗಿದ್ದಾರೆ. ಇನ್ನು ಸ್ಫೋಟಗೊಂಡಿರುವ ಸ್ಥಳದ ಪಕ್ಕದಲ್ಲಿರುವಂತಹ ಮನೆಯನ್ನ ಸ್ಥಳಾಂತರಿಸಿ ಅಂತ ಗ್ರಾಮಸ್ಥರು ಸಚಿವರಲ್ಲಿ ಒತ್ತಾಯಿಸಿದ್ದಾರೆ. ಈ ಹಿಂದೆ ಸ್ಫೋಟ ಆಗಿದ್ದು ಸರ್ಕಾರದ ಗಮನಕ್ಕೆ ಬಂದಿರಲಿಲ್ಲ, ಆದ್ರೆ ಈಗ ಇದು ಸರ್ಕಾರದ ಗಮನಕ್ಕೆ ತಂದಿದ್ದಾರೆ. ಸರ್ಕಾರ ಈ ಘಟನೆಯನ್ನ ಗಂಭೀರವಾಗಿ ಪರಿಗಣಿಸಿದೆ ಅಂತ ಸಚಿವರು ಹೇಳ್ತಿದ್ದಾರೆ. ಇನ್ನು ಮತ್ತೆ ಇಂತಹ ಘಟನೆಗಳು ನಡೆಯದಂತೆ ಮುಂಜಾಗ್ರತೆ ಕೈಗೊಳ್ತೇವೆ ಎಂದು ಗ್ರಾಮಸ್ಥರಲ್ಲಿ ಹೇಳಿದ್ದಾರೆ.
ಯಾರಿದ್ದಾರ ಅವ್ರ ಮನೆಯವ್ರಿಗೆ ಎಲ್ಲಿದ್ದೀರಿ ಮತ್ತೆ?
ಸರ್, ಅದೇ ಮನೆಯಲ್ಲಿ ಅಜ್ಜ ಒಬ್ಬರು ಇದ್ದರು ಸರ್. ಅಜ್ಜಿ ಇಬ್ಬರು ಹಾಸ್ಪಿಟಲಲ್ಲೇ ಇದ್ದಾರೆ ಸರ್, ಸೊಲ್ಲಾಪುರ.
ಈಗ ಅದು ಮುದುಕ ಅವ್ರು ಇದ್ದಾರಲ್ಲ, ಅವ್ರು ಅಲ್ಲೇ ಇದ್ದಾರೆ. ಈಗ
ಈಗ ಅವ್ರಿಗೆ ಮನೆಯವರಿಗೆ ಇರ್ಲಿಕ್ಕೆ
ಇಬ್ಬರು ಹಾಸ್ಪಿಟಲಲ್ಲೇ ಇದ್ದಾರೆ ಸರ್, ಸೊಲ್ಲಾಪುರ.
ಇರೋದಿಬ್ರು, ಇಬ್ರು ಹಾಸ್ಪಿಟಲ್
ಅಜ್ಜ ಅಜ್ಜಿ ಪ್ಲಸ್ ಮಗನಿಗೆ ಅವ್ರಿಗೆ ಆಗಿದೆ ಸರ್.
ಅಂದ್ರೆ ಈ ಮನೆಯಲ್ಲೇ ಕೆಮಿಕಲ್ ಇಕ್ಕಿ ಎಲ್ಲಿ ಎಕ್ಸಾಕ್ಟ್ಲಿ ಎಲ್ಲಿ ಸ್ಫೋಟ ಆಗಿದೆ?
ಈ ಕಡೆ ಬನ್ರಿ ಸರ್, ಈ ಕಡೆ.
ಅಲ್ಲಿ ಮುಂದೆ ಇಕ್ಕಿದಾರೆ ನೋಡಿ.
ಅದೇ ಈ ರೌಂಡ್ ಹಾಕಿರ್ತಾರೆ. ಇಂಜುರೀಸ್ ಇಲ್ಲೇ ಆಗಿದಾವ.
ಅವ್ರದ್ದು ಇದು ಒಂದೇ ಮನೆ, ಅವ್ರದ್ದು ಇದು ಆ ಕಡೆ ಇರೋದು.
ಮುಂದೆ ಒಂದು ಕಿಟಕಿ ಬರುತ್ತೆ ಸರ್, ಅಲ್ಲಿ ಒಂದು ಮೊರಾರಿ ಕಿಟಕಿಗಳು ಕೂಡ ಇದೆ.
ಎಲ್ಲ ಪರಿಶೀಲನೆ ಮಾಡಿದ್ದೀರಾ? ಬೇಗ ಬೇಗ ಮಾಡಿ.
ನಮ್ಗೇನು ಕೂಡ ಅದ್ರ ಬಗ್ಗೆ ಮಾಹಿತಿ ಬಂದಿಲ್ಲ.
ರೆಸ್ಪಾನ್ಸ್ ಬಂದಿಲ್ರಿ.
ನಮ್ಮ ಜನರೆಲ್ಲ ಭಾಳ ಇದ್ರಲ್ಲಿದ್ದಾರೆ. ಮೊನ್ನೆ ಏನು ಜಾತ್ರಾ ಉತ್ಸವ ಆಯಿತು, ಭಾಳ ದೊಡ್ಡ ಪ್ರಮಾಣದಲ್ಲಿ ಜಾತ್ರಾ ಆಗುತ್ತೆ. ಆ ಜಾತ್ರಾ ಸಮಯದಲ್ಲಿ ಏನಾದರೂ ಇಂಥ ಇನ್ಸಿಡೆಂಟ್ ಆಗ್ತಿತ್ತು ಅಂದ್ರೆ ನೂರಾರು ಜನ ಹೋಗ್ತಿದ್ರು.
ನಮ್ಮ ಸಮಸ್ಯೆ
ಈಗ ಅದ್ರ ಸಲುವಾಗಿ ಮುನ್ನೆಚ್ಚರಿಕೆಯಾಗಿ ಈಗ ಅದೇನು ಮನೆ ಇದು ಮಾಡಬೇಕು, ಅದು ಶಿಫ್ಟ್ ಮಾಡ್ತಕ್ಕಂಥದ್ದು ಒಂದು ಒಂದು ನಿಮಿಷ ಇರಿ.
ಹಾಂ, ಮನೆ ಶಿಫ್ಟ್ ಮಾಡಿ. ಅಲ್ಲಿ ಮೂರು ಮನೆ ಅವ.
ಆಮ್ಯಾಗ ಇದಕ್ಕೆ ಏನು ಯಾಕೆ ಆಗ್ತಾ ಇದೆ ಇದ್ರ ಬಗ್ಗೆ ಮಾಹಿತಿ ಬರಬೇಕು ಊರವರಿಗೆಲ್ಲ.
ಅದೇ ಕುಲ ಕುರ್ಚಿ
ಯಾಕಂದ್ರೆ
ಹೌದು ಸರ್.
ಆಗ್ಯದ.
ಸುಮ್ಮನೆ ಪದೇ ಪದೇ ಆಗ್ತಾ ಇದೆ, ಐದನೇ ಬಾರಿ ಆರನೇ ಬಾರಿ. ಇದಕ್ಕೆ ಅವ್ರ ಊರವರೆಲ್ಲ ಬಹಳ ಕಷ್ಟದಲ್ಲಿದ್ದಾರೆ. ಅವ್ರು ರಾತ್ರಿ ಮಲಗೋದು ಹಗಲಿರೋದು ಬಹಳ ಕಷ್ಟ ಆಗ್ತಾ ಇದೆ. ಅದಕ್ಕೆ ತಾವು ಅಧಿಕಾರಿಗಳು ನಾವು ಕೂಡ ಹೇಳಿದ್ವಿ, ತಾವು ಕೂಡ ಹೇಳಿ ಆದಷ್ಟು ಬೇಗನೆ ಅದಕ್ಕೇನು ಇದು ಮಾಡಬೇಕು ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಿ.
ಒಂದು ಹತ್ತು ನಿಮಿಷ ಪೈಲೆ ನಾನು ಐದು ವ್ಯಾನ್ ಇದ್ರಿ ಸ್ಕೂಲ್ ವ್ಯಾನ್ಗಳು.
ಆ ನೋಡ್ರಿ ಟೈಮು
ಹಾಂ, ಐದು ಸ್ಕೂಲ್ ವ್ಯಾನ್ ಎಲ್ಲ ಹುಡುಗರು ಹುಡುಗರು
ಸರ್, ಮತ್ತೆ ಇಪ್ಪತ್ತೇಳು ರೂಪಾಯಿ ಆಗಿದೆ ಸರ್ ಜಾತ್ರೆ.
ಅದೇ ಅದೇ ಎಲ್ಲ ಬೆಳಗ್ಗೆ ಸ್ಕೂಲಿಗೆ
ಹಾಂ,
सर
ಹೋಗ್ತಾರಲ್ಲ ಸರ್ ಅವರೆಲ್ಲ.
ಅಲ್ಲಿಂದ ಹೋಗ್ತಾವ.
सर वो अंदर घर में भी नहीं हो रहा सर, वो साम खाली रोड के पास सामने ही हो रहा है, अंदर घर में कभी ना हो रहा, कुछ भी नहीं हो।
ಆ ವೈ ವೈ ವೈ.